ನನಗೆ ತುಂಬ ಅಂದರೆ ತುಂಬ ಮೆಸೇಜಸ್ ಬಂದಿರೋದು ಏನಪ್ಪ ಅಂದರೆ, ಅಕ್ಕ ಮನೆಯಲ್ಲೇ ಹೇಗೆ ತುಂಬಾ ಟೇಸ್ಟಿಯಾಗಿ ಸ್ಪಾಂಜಿಯಾಗಿ ಚಾಕ್ಲೇಟ್ ಕೇಕ್ನ ಮಾಡೋದು ಅಂತ ತಿಳಿಸ್ಕೊಡಿ ಅಂತ. ನಮ್ಮ ಮನೆಯಲ್ಲಿ ಓವನ್ ಇಲ್ಲ, ಸೊ ಆದಷ್ಟು ನೀವು ಕುಕ್ಕರ್ನಲ್ಲಿ ಮಾಡೋದನ್ನು ನಮಗೆ ಹೇಳ್ಕೊಡಿ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಅಂತ ಹೇಳಿ ಕೇಳಿದ್ದೀರಾ. ಸೊ ನಿಮ್ಮೆಲ್ಲರಿಗೋಸ್ಕರ ನಾನಿವತ್ತು ಡೈರಿ ಮಿಲ್ಕ್ನ ಯೂಸ್ ಮಾಡಿಕೊಂಡು ಹೇಗೆ ಮನೆಯಲ್ಲಿ ಚಾಕ್ಲೇಟ್ ಕೇಕ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi 24. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸ್ಪಾಂಜಿಯಾಗಿದೆ ನೋಡಿ ಕೇಕ್ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನಿಲ್ಲಿ ಕೇಕ್ನ ಮಾಡೋದಕ್ಕೆ ಇಲ್ಲಿ ಒಂದು 40 ರೂಪಾಯಿದು ಒಂದು 40 ಗ್ರಾಮ್ ಬರುತ್ತೆ ಅದು 40 ರೂಪಾಯಿದು ಒಂದು ಡೈರಿ ಮಿಲ್ಕ್ನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಇಲ್ಲೆಲ್ಲ ಒಂದು ಕಪ್ಪು ಮೆಷರ್ಮೆಂಟಲ್ಲಿ ನಿಮಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ, ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಕಾಯಿಸಿ ಆರಿಸಿರುವಂಥ 3/4 ಗ್ಲಾಸ್ ಹಾಲು, ಹಾಗೆ ಇಲ್ಲಿ 3/4 ಗ್ಲಾಸ್ ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಣ್ಣೆನೂ ಕೂಡ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಬೇಕಿಂಗ್ ಪೌಡರ್ ಹಾಗೆ ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಇಲ್ಲಾಂದರೆ ನಾರ್ಮಲ್ ಮನೆಯಲ್ಲಿ ಇರುತ್ತಲ್ಲ ಅದೇ ಸೋಡಾ ಹಾಕ್ಕೋಬೋದು. ಇಲ್ಲಿ ನಾನು ಡೈರಿ ಮಿಲ್ಕ್ನ ನೀಟಾಗಿ ನೋಡಿ ಈ ಥರ ಡಬಲ್ ಡಬಲ್ ಬಾಯ್ಲ್ ಮಾಡಿ ಇಲ್ಲಿ ನಾನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ತಳಕ್ಕೆ ನಾನು ಇಲ್ಲಿ ಕಲ್ಲುಪ್ಪನ್ನ ಹಾಕಿದ್ದೀನಿ. ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒಂದು ನೋಡಿ ಈ ಥರ ಸ್ಟ್ಯಾಂಡನ್ನ ಇಟ್ಬಿಟ್ಟು ಇದನ್ನು ಒಂದು 10ರಿಂದ 15 ನಿಮಿಷ ಪ್ರೀ ಹೀಟ್ ಮಾಡೋಕೆ ಬಿಟ್ಬಿಡೋಣ, ಓಕೆನಾ. ಇದೊಂದು ಪ್ರೀ ಹೀಟ್ ಆಗಬೇಕು, ಒಂದು ಕಾಲು ಗಂಟೆ ಆಗಲಿ ಮೀಡಿಯಮ್ ಫ್ಲೇಮ್ನಲ್ಲಿ. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಮುಕ್ಕಾಲು ಗ್ಲಾಸ್ ಮೊಸರು ತೊಗೊಂಡಿದ್ನಲ್ವ, ಇಲ್ಲಿ ಮೊಸರನ್ನ ಸೇರಿಸ್ಕೊಂಡು ಹಾಗೆ ಸಕ್ಕರೆ ತೊಗೊಂಡಿದ್ನಲ್ಲ ಒಂದು ಕಪ್ಪು ನೋಡಿ, ಆ ಕಪ್ ಒಂದು ಕಪ್ ಸಕ್ಕರೆನ ಇಲ್ಲಿ ನೀಟಾಗಿ ಫೈನಾಗಿ ಅದನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಯಾವ ಕಪ್ ಗ್ಲಾಸಲ್ಲಿ ನಾನು ಮೊಸರನ್ನ ಅಳತೆ ಮಾಡ್ಕೊಂಡಿದ್ನೋ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಆವಾಗಲೇ ನಾನು ಕುಕ್ಕಿಂಗ್ ಆಯಿಲ್ ತೋರಿಸಿರಲಿಲ್ಲ, ಸ್ಕಿಪ್ ಮಾಡಿದ್ದೆ, ಸಾರಿ. ನೋಡಿ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಇಲ್ಲಿ ನಾವು ಎಣ್ಣೆ, ಮೊಸರು ಹಾಗೆ ಸಕ್ಕರೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ನೋಡಿ ಈ ಥರ, ಒಂಚೂರು ಬಬಲ್ಸ್ ಇರಬಾರ್ದು. ಈ ಟೈಮಲ್ಲಿ ಇಲ್ಲಿ ನಾವು ಮೆಲ್ಟ್ ಮಾಡಿರೋಂಥ ಡೈರಿ ಮಿಲ್ಕ್ ಚಾಕ್ಲೇಟ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಆ ಮೆಲ್ಟ್ ಮಾಡಿರೋವಂಥ ಚಾಕ್ಲೇಟ್ಗೆ ಸ್ವಲ್ಪ ಹಾಲನ್ನು ಹಾಕಿ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತಲ್ವ, ನೀಟಾಗಿ ಬರಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಲನ್ನು ಸೇರಿಸಿ ಅದನ್ನ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನ ನೋಡಿ ಈ ಥರ ಜರಡಿ ಆಡ್ಕೊತಾ ಇದ್ದೀನಿ. ಜರಡಿ ಆಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ಇದರಲ್ಲೇನಾದರೂ ಗಂಟುಗಳೆಲ್ಲ ಇದ್ದರೆ ಕ್ಲೀನಾಗಿ ಮಿಕ್ಸ್ ಆಗಲ್ಲ ಕೇಕಲ್ಲಿ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ನೀಟಾಗಿ ನಾನು ಈ ಥರ ಜರಡಿ ಆಡ್ಕೊತಾ ಇದ್ದೀನಿ. ಇಲ್ಲಿ 2 ಕಪ್ಪು ಮೈದಾನು ನಾನು ಇಲ್ಲಿ ನೀಟಾಗಿ ಜರಡಿ ಆಡ್ಕೊಂಡು ತೊಗೊಂಡಿದ್ದೀನಿ ನೋಡಿ. ಈ ಕೇಕ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನಾನು 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕಿದ್ದೀನಿ. ಹಾಗೆ ಬೇಕಿಂಗ್ ಪೌಡರ್ನ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನು ಸಮ ಸಮ ಎರಡೂ ಕೂಡ 1 ಟೇಬಲ್ ಸ್ಪೂನ್ 1 ಟೇಬಲ್ ಸ್ಪೂನ್ 2ರಿಂದ 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಹಾಕಿರೋವಂಥ ಮೈದಾ ಆಗಿರ್ಬೋದು, ಎಣ್ಣೆ, ಮೊಸರು, ಸಕ್ಕರೆ ಮತ್ತು ಅದು ಡೈರಿ ಮಿಲ್ಕ್ ಚಾಕ್ಲೇಟ್ ಅದನ್ನೆಲ್ಲ ಹಾಕಿದ್ವಲ್ಲ ಮೆಲ್ಟ್ ಮಾಡಿ, ಸೊ ಅದೆಲ್ಲ ನೀಟಾಗಿ ನೋಡಿ ಈ ಥರ ಮಿಕ್ಸ್ ಆಗಬೇಕು. ಒಂದೇ ಡೈರೆಕ್ಷನಲ್ಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಹಾಲನ್ನು ಹಾಕಿಲ್ಲ, ಓಕೆನಾ? ಹಾಲನ್ನು ಯಾಕೆ ಹಾಕಿಲ್ಲ ಅಂದರೆ ಫಸ್ಟು ಮಿಕ್ಸ್ ಮಾಡಿ ಆಮೇಲೆ ಹಾಲು ಅವಶ್ಯಕತೆ ಎಷ್ಟಿದೆ ಅಂತ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ನಾನು ಫಸ್ಟು ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದೇ ಡೈರೆಕ್ಷನಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು, ಬೀಟ್ ಮಾಡಬೇಕು. ಒಂದು ಸಲ ಹಾಗೆ ಒಂದು ಸಲ ಹೀಗೆ ಮಾಡಬಾರ್ದು. ಈ ಟೈಮಲ್ಲಿ ನೋಡಿ ಕಾಯಿಸಿ ಆರಿಸಿರೋಂಥ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಈ ಬ್ಯಾಟರ್ ಬಂದು ತುಂಬಾ ಒಂಥರ ಯಾವ ಥರ ಹೇಳಬೇಕು ಅಂದರೆ ಇಡ್ಲಿ ದೋಸೆ ಬ್ಯಾಟರ್ಗಿಂತ, ಇಡ್ಲಿ ಬ್ಯಾಟರ್ಗಿಂತ ಸ್ವಲ್ಪ ಒಂದು ರೌಂಡ್ ಗಟ್ಟಿ ಇದ್ದರೆ ಅದು ಪರ್ಫೆಕ್ಟಾಗಿರುತ್ತೆ. ನೋಡಿ ಈ ಥರ ಲೈಟಾಗಿ ಅದು ಈ ಥರ ಬೀಳಬೇಕು, ನೋಡ್ತಾ ಇದ್ದೀರಲ್ಲ. ನೋಡಿ ಇಲ್ಲಿ ಒಂದು ಪಾನ್ಗೆ ನಾನಿಲ್ಲಿ ಬೆಣ್ಣೆನ ಸವರ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಅದನ್ನು ಬೆಣ್ಣೆ ಅಥವಾ ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಗ್ರೀಸ್ ಮಾಡ್ಕೋಬೋದು. ನನಗಿಲ್ಲಿ ಬೆಣ್ಣೆ ಅವೈಲೇಬಲ್ ಇತ್ತು, ಸೊ ಬೆಣ್ಣೆನ ನಾನಿಲ್ಲಿ ಒಂದು ಪಾತ್ರೆಗೆ ನೀಟಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ನೀವು ಸ್ಟೀಲ್ ಪಾತ್ರನೂ ಇಡ್ಬೋದು, ಸಿಲ್ವರ್ ಪಾತ್ರನೂ ಇಡ್ಬೋದು, ನಿಮ್ಮ ಹತ್ರ ಕೇಕ್ ಮೋಲ್ಡ್ ಇದ್ದರೆ ಕೇಕ್ ಮೋಲ್ಡ್ ಕೂಡ ಇಡ್ಬೋದು. ನಾನು ಇಲ್ಲಿ ನಾರ್ಮಲಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ಕೇಳಿರೋದಕ್ಕೆ ಸೇಮ್ ಮನೆಯಲ್ಲಿ ಯಾವ ಪಾತ್ರೆ ನಾವು ಯೂಸ್ ಮಾಡ್ತೀವೋ ಅದೇ ಥರ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಎಲ್ರಿಗೂ ಅನುಕೂಲ ಆಗಲಿ ಅಂತ. ಇಲ್ಲಿ ನಾವು ಮಾಡ್ಕೊಂಡಿರುವಂಥ ಕೇಕ್ ಮಿಕ್ಸ್ನೆಲ್ಲ ನೋಡಿ ನೀಟಾಗಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ಈ ಥರ ಸೆಟ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ನಿಮಗೆ ಡ್ರೈ ಫ್ರೂಟ್ಸ್ ಏನು ಅವೈಲಬಲ್ ಇದೆಯೋ ಅದನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಬರೀ ಬಾದಾಮಿ ಮಾತ್ರನೇ ಹಾಕ್ತಾಯಿದ್ದೀನಿ, ಸ್ಲೈಸಾಗಿ ಕಟ್ ಮಾಡಿ ನೋಡಿ ಈ ಥರ ಹಾಕ್ಕೊಂಡು ಇಲ್ಲಿ ಒಂದು ಕುಕ್ಕರ್ಗೆ ನೋಡಿ ಇದು ರಿಂಗ್ ಇಟ್ಬಿಟ್ಟು ಪ್ರೀ ಹೀಟ್ ಇಟ್ಟಿದ್ವಲ್ಲ ನೋಡಿ ಅದ್ರ ಮೇಲೆ ಇದನ್ನು ಇಟ್ಬಿಟ್ಟು ಈಗ ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಗ್ಯಾಸ್ಕೆಟು ಮತ್ತು ಹಾಗೆ ಮೇಲ್ಗಡೆ ವಿಸಿಲ್ ಏನೂ ಹಾಕಿಲ್ಲ, ಗ್ಯಾಸ್ಕೆಟ್ ಕೂಡ ರಿಮೂವ್ ಮಾಡಿದ್ದೀನಿ. ಬರೀ ನಾನಿಲ್ಲಿ ಕುಕ್ಕರ್ನ ಮಾತ್ರ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇದು ಬಂದು ಒಂದು 40ರಿಂದ 45 ನಿಮಿಷ, ಇಲ್ಲಾಂದರೆ ಒಂದು 5 ನಿಮಿಷ ಜಾಸ್ತಿ 50 ನಿಮಿಷ ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಸ್ಪಾಂಜಿ ಆಗಿದೆ ಕೇಕು ಅಂತ, ಸೂಪರಾಗಿ ಬರುತ್ತೆ. ಟೇಸ್ಟು ಕೂಡ ಅಲ್ಟಿಮೇಟಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇಂಥವೆಲ್ಲ ಮನೇಲಿ ಮಾಡಿದ್ರೆ ನಮಗೆ ಒಂಥರ ಏನೋ ಗ್ರೇಟ್ ಅಂತ ಅನ್ಸ್ಬಿಡುತ್ತೆ. ನಾನು ಕೇಕ್ ಮಾಡಿದ್ದೀನಲ್ಲ ಅಂತ ಅನಿಸುತ್ತೆ. ಮನೆಯಲ್ಲಿ ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ನಿಜ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ನಾನು ಮುಟ್ಟು ನೋಡ್ತಾ ಇದ್ರೆ ನಾನು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸ್ವಲ್ಪ ಬಿಸಿ ಇತ್ತು ನಾನು ಕೇಕ್ ಮಾಡಿದಾಗ, ಸೊ ಕಟ್ ಮಾಡೋವಂಥ ವೀಡಿಯೋ ಸ್ಕಿಪ್ ಆಗಿದೆ, ಸಾರಿ. ನೆಕ್ಸ್ಟ್ ಸಲ ಇನ್ನು ಮತ್ತೊಮ್ಮೆ ಮಾಡಿದಾಗ ನಾನು ನಿಮಗೆ ಕೇಕ್ ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಬಿಸಿ ಇತ್ತು ಅಂದ್ಬಿಟ್ಟು ನೋಡಿ ನಾನು ಆರೋದಕ್ಕೆ ಬಿಟ್ಟಿದ್ದೆ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕಟ್ ಮಾಡೋ ವಿಡಿಯೋ ಬಂದು ಇಲ್ಲಿ ಸ್ಕಿಪ್ ಆಗಿದೆ, ಸಾರಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ನೀವು ಕೊಡೋ ಒಂದು ವಿಡಿಯೋ ಒಂದು ಲೈಕು ಹಾಗೆ ಕಮೆಂಟೇ ನನ್ನ ನೆಕ್ಸ್ಟ್ ವೀಡಿಯೋಗೆ ಮೋಟಿವೇಶನ್ ಆಗಿರುತ್ತೆ. Thank you so much. Love you all. Take care. Bye bye. Love you all.